ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ತುಂಬ ಇಂಪಾರ್ಟೆಂಟ್ ವಿಡಿಯೋ, ಯೂಸ್ಫುಲ್ ವಿಡಿಯೋ ಅಂತ ಹೇಳ್ಬೋದು. ಸೊ ದಯವಿಟ್ಟು ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಬೇಕು ಅಂತ ಕೇಳ್ಕೊತೀನಿ. ಸೊ ಬನ್ನಿ ಫ್ರೆಂಡ್ಸ್, ಏನಿದು ನಾನು ಮಾಡಿರೋವಂಥ ರೆಮಿಡಿ ಏನಿದು ಅಂತ ತಿಳ್ಕೊಬೇಕು ಅಂದರೆ ದಯವಿಟ್ಟು ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆಯೇ ಬನ್ನಿ ಫ್ರೆಂಡ್ಸ್, ಈ ವಿಡಿಯೋ ಈಗ ನಾನು ಏನು ಮಾಡಿದ್ದೀನಿ ಇದನ್ನು ಕುಡಿಯೋದ್ರಿಂದ ಡೈಲಿ ಬೆಳಗ್ಗೆ ಮತ್ತು ನೈಟ್ ಒಂದು ಕುಡಿಯೋದ್ರಿಂದ, ಎರಡೂ ಟೈಮ್ ಕುಡಿಯೋದ್ರಿಂದ ನಿಮ್ಮ ಶುಗರ್ ಲೆವೆಲ್ ಏನಿದೆ ಆಟೋಮೆಟಿಕ್ಲಿ ಒಂದು ಫೋರ್ ಫೈವ್ ಡೇಸ್ಗೆ ನೀವು ಚೆಕ್ ಮಾಡ್ಕೊಂಡು ನೋಡ್ಬೋದು. ಸೊ ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದು ಒಮ್ಮೆ, ಮತ್ತು ಇದನ್ನು ನಾನು ಎರಡು ಮೂರು ದಿನ ಅಥವಾ ಫೋರ್ ಡೇಸ್ ಯೂಸ್ ಮಾಡಿ ನಂತರದ ಒಂದು ಒಂದು ಚೆಕಪ್ ಮಾಡ್ಕೊಂಡು ನೋಡಿ ಶುಗರ್ದು. ಸೊ ನಿಮಗೆ ಗೊತ್ತಾಗ್ತೈತೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಇದರಿಂದ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಯಾಕಂದರೆ ಇದರಲ್ಲಿ ರಾಗಿಯ ಅಂಶ ಇರೋದ್ರಿಂದ ರಾಗಿ ಎಷ್ಟು ಯೂಸ್ಫುಲ್ ಅಂತ ಹೇಳ್ಬೋದು. ಯಾವುದೇ ಡಾಕ್ಟರ್ಸ್ ಆದರೂ ಕೂಡ ಹೇಳ್ತಾರೆ. ಈ ವಿಡಿಯೋ ಏನು ರಾಗಿ ಯೂಸ್ ಮಾಡೋದ್ರಿಂದ, ರಾಗಿ ಮುದ್ದೆ, ರಾಗಿ ರೊಟ್ಟಿ ಇದೆಲ್ಲ ತಿನ್ನೋದ್ರಿಂದ ಎಷ್ಟು ಯೂಸ್ ಇದೆ ಅಂತ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಹೇಗಿದೆ ವಿಡಿಯೋ ಅಂತ ನೋಡ್ಕೊಂಬರೋಣ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸೊ ಇದಕ್ಕೆ ಬೇಕಾಗಿರೋದು ನಾಲ್ಕೇ ನಾಲ್ಕು ಐಟಮ್ಸು. ಸೊ ಅದೇನಂತ ನಾನು ತೋರಿಸ್ತೀನಿ ನೋಡಿ. ಒಂದು ಟೀ ಕುಡಿಯೋ ಗ್ಲಾಸ್ನಲ್ಲಿ ನಾನು ಒಂದು ಲೋ ಗ್ಲಾಸ್ ಹೆಸರು ಬೇಳೆ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಗ್ಲಾಸ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ರಾಗಿ ಹಿಟ್ಟು ಏನಿದೆ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ, ತುರಿದಿದ್ದಾದರೂ ಸರಿ ಅಥವಾ ಈ ಥರ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದಾದರೂ ಸರಿ. ನಂತರ ಸ್ವಲ್ಪ ಎರಡು ಸ್ಪೂನ್ ಆಗಷ್ಟು ಬೆಲ್ಲದ ಹುಡಿನ ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಒಂದು ಲೋಟದಲ್ಲಿರೋಂಥ ಏನಿದೆ ಹೆಸರುಬೇಳೆ ಅದನ್ನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಕುಕ್ಕರ್ಗೆ ಹಾಕ್ಕೊಂಡು ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಬರೋಣ. ಸೊ ನೋಡಿ ಫ್ರೆಂಡ್ಸ್, ವಾಶ್ ಮಾಡ್ಕೊಂಬಂದಿದ್ದೀನಿ. ಈಗ ಯಾವ ಗ್ಲಾಸ್ನಲ್ಲಿ ನಾವು ಹೆಸರುಬೇಳೆ ತಗೊಂಡಿದ್ವಿ ಅದೇ ಗ್ಲಾಸ್ನಲ್ಲಿ ನಾನು ಮೂರು ಗ್ಲಾಸ್ನಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸೊ ಮೂರು ಗ್ಲಾಸ್ ಹಾಕ್ಕೊಂಡ್ರೆ ತುಂಬ ಜಾಸ್ತಿ ಅಂಬ್ಲಿ ಥರನೂ ಅಲ್ಲ, ತುಂಬ ಬೆಂದೋಗಿದೆ ಅಂತಲ್ಲ, ತುಂಬ ಕಾಳು ಕಾಳು ಅಂತಲೂ ಅನಿಸಲ್ಲ. ಸೊ ಇದನ್ನು ಒಂದು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಕೂಗ್ಸಿದ್ರೆ ನಮಗೆ ಬೇಕಾದಂಥ ಹದವಾಗಿ ಬೇಕಾಗಿರೋ ರೀತಿಯಲ್ಲಿ ಬೆಂದಿರುತ್ತೆ. ಸೊ ಇದನ್ನು ನಾವು ಜಾಸ್ತಿ ಅಂದರೆ ಈಗ ಪಾಯಸ ಎಲ್ಲ ಮಾಡ್ತಾರಲ್ಲ ಫಂಕ್ಷನ್ಗಳಲ್ಲೆಲ್ಲ, ನಾವು ಪಾಯಸ ಮಾಡಿದಾಗ ಹೆಸರುಬೇಳೆ ಪಾಯಸ ಬಾಯಿಗೆಲ್ಲ ಸಿಗ್ತಾಯಿದ್ರೆ ಎಷ್ಟು ಟೇಸ್ಟ್ ಇರುತ್ತಲ್ಲ, ಸೊ ಆ ಹದಕ್ಕೆ ಬೇಯಿಸ್ಕೊಬೇಕು. ತುಂಬ ಜಾಸ್ತಿ ಏನು ಬೇಡ, ತುಂಬ ಅಂಬ್ಲಿ ಥರ ಅಂಬ್ಲಿ ಆಗೋ ಥರನೂ ಬೇಡ. ಸೊ ಮುಚ್ಚಳ ಮುಚ್ಚಿ ನಾನು ವಿಷಲ್ ಕೂಗಿಸ್ಲಿಕ್ಕೆ ಇಡ್ತಾಯಿದ್ದೀನಿ.
ಈ ಶುಗರ್ ಅನ್ನೋದೇನಿದೆ, ಸೊ ಇದು ಬಂದು ಪ್ರಾ ಆದಷ್ಟು ಪ್ರೆಗ್ನೆಂಟ್ ಲೇಡೀಸ್ಗೆ ತುಂಬಾ ಕಾಡೋವಂಥ ಪ್ರಾಬ್ಲಮ್ಮು. ಸೊ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಲಿಂದ ಡೆಲಿವರಿ ತನಕ ಏನಾದರೂ ಒಂದು ಪ್ರಾಬ್ಲಮ್ ಕಾಣ್ತಾನೆ ಇರುತ್ತೆ. ಸೊ ಅದ್ರ ಮಧ್ಯದಲ್ಲಿ ಈ ಶುಗರು ಒಂದು ಪಾರ್ಟ್ ಅಂತ ಹೇಳ್ಬೋದು. ಸೊ ರೀಸೆಂಟಾಗಿ ನಮ್ಮ ಸಿಸ್ಟರ್ ಕೂಡ ಪ್ರೆಗ್ನೆನ್ಸಿ ಪ್ರೆಗ್ನೆಂಟ್ ಇದ್ದಾರೆ. ಸೊ ಅವರಿಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಲಿಂದ ಈಗಲೇ ಫೈವ್ ಮಂತ್ಸ್ ಹತ್ತತ್ರ ಇದೆ. ಸೊ ಬಟ್ ಅವರಿಗೆ ಶುಗರ್ ಲೆವೆಲ್ ಅಂತೂ ಮಿತಿ ಮೀರಿ ಹೋಗ್ತಾ ಇದೆ. ಜಾಸ್ತಿ ಆಗಿರೋದ್ರಿಂದ ಇನ್ಸುಲಿನ್ ಕೂಡ ತಗೊಳಕ್ಕೆ ಹೇಳಿದ್ದಾರೆ. ಸೊ ನಾನು ಹೇಳ್ತಾ ಇದ್ದೀನಿ, ಇದನ್ನು ಯೂಸ್ ಮಾಡು, ಒಂದು ವೀಕ್ ಯೂಸ್ ಮಾಡಿದರೆ ನಿಮಗೆ ಗೊತ್ತಾಗ್ತೈತಿ ಅಂತ. ಸೊ ಬನ್ನಿ, ಇವಾಗ ಒಂದು ಮಿಕ್ಸಿ ಜಾರ್ಗೆ ರಾಗಿ ಹಿಟ್ಟು ಏನು ಇಟ್ಕೊಂಡಿದ್ವಿ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ನಂತರ ಅದಕ್ಕೇನೆ ಕಾಯಿ ಹೋಳು, ಏನು ಕಾಯಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಎರಡನ್ನೂ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಬರೋಣ. ಸೊ ಇವಾಗ ರುಬ್ಬಿದಂಥ ಮಿಶ್ರಣ ಏನಿದೆ ರಾಗಿ ಹಿಟ್ಟಿಂದು, ಸೊ ಅದನ್ನೆಲ್ಲ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ಒಂದು ಜಾರ್ನಲ್ಲಿ, ಅಂದರೆ ಟೀ ಸೋಸೋ ಅಂಥ ಜಾರ್ನಲ್ಲಿ ನಾನು ಸೋಸ್ಕೊತಾ ಇದ್ದೀನಿ. ಅದು ಮಿಕ್ಸಿ ಮುಚ್ಚಳ, ಜಾರ್ದು ಮುಚ್ಚಳ ಏನಿದೆ ಅದಕ್ಕೆಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಅದನ್ನೇ ತೊಳೆದು ಹಾಕ್ಕೊತಾ ಇದ್ದೀನಿ. ಸೊ ನಮಗಿಲ್ಲಿ ಡೈರೆಕ್ಟ್ಲಿ ಕಾಯಿ ರುಬ್ಬಿರೋದು ಮತ್ತು ಹಿಟ್ಟು ರುಬ್ಬಿರೋ ಅಂಥದ್ದು ಮಿಶ್ರಣ ಬೇಕಿಲ್ಲ, ಬರೀ ಹಾಲಷ್ಟೇ ಬೇಕು. ಸೊ ಅದಕ್ಕೋಸ್ಕರ ನಾನು ಅದನ್ನು ಜಾರ್ ಮ ಅಂದರೆ ಜಾಲರಿ ಏನಿದೆ ಅದನ್ನು ಹಿಡ್ಕೊಂಡು ಸೋಸ್ಕೊತಾ ಇದ್ದೀನಿ. ನೀಟಾಗಿ ಇದು ಸ್ಪೂನಲ್ಲಿ ಎಂದೇ ಅಲ್ಗಾಡಿಸ್ಕೊಂಡು ಮೇಲ್ಗಡೆ ಎಲ್ಲ ಶೋಧಿಸ್ಕೊಬೇಕು. ತುಂಬ ಅದು ಏನಂದರೆ ಕಾಯ್ದು ತರ್ತರಿ ಎಲ್ಲ ಸಿಗುತ್ತಲ್ಲ, ಕಾಯಿ ಮತ್ತು ಆ ಹಿಟ್ಟಿಂದು ಏನಿದೆ ತರ್ತರಿ ಅದೆಲ್ಲ ಒಂದು ಅದಕ್ಕೆ ಮಿಕ್ಸ್ ಹಾಕ್ಕೊಡ್ದು ಆ ಥರ ಸ್ವ ಸ್ವಲ್ಪನೇ ಸ್ವ ಸ್ವಲ್ಪನೇ ಹಾಕ್ಕೊಂಡು ಸೋಸ್ಕೊಬೇಕು. ನಾನಿಲ್ಲಿ ಒಂದು ಎರಡರಿಂದ ಮೂರು ಗ್ಲಾಸಸ್ ಅಷ್ಟು ಆಗೋಷ್ಟು ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಸೊ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ. ಅಂದರೆ ರಾಗಿ ಹಿಟ್ಟಾಗಿರ್ಬೋದು ಅಥವಾ ಕಾಯಿ ಆಗಿರ್ಬೋದು, ಎರಡನ್ನೂ ಕೂಡ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಬೋದು. ನಾನಿಲ್ಲಿ ಮೂರು ಗ್ಲಾಸ್ ಅಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ. ಇದನ್ನು ನಿಧಾನವಾಗಿ ಶೋಧಿಸ್ಬೇಕು. ಸೊ ಎರಡು ವಿಷಲ್ ಕೂಡ ಆಯಿತು. ಸೊ ಇವಾಗ ನಾನು ಆಫ್ ಮಾಡ್ಕೊಂಡಿದ್ದೀನಿ, ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಕೂಡ ಆಚೆ ಬಂದುಬಿಟ್ಟಿದೆ. ಸೊ ಇರಲಿ. ಸೊ ಈ ರೀತಿ ನೀಟಾಗಿ ಶೋಧಿಸ್ಕೊಂಡ ನಂತರ ನಾವೇನಿದೆ ಹಾಲೇನಿದೆ ಆ ಹಾಲಷ್ಟೇ ಯೂಸ್ ಮಾಡಬೇಕು. ಇದನ್ನು ನಿಮಗೆ ಈ ಸ್ಕಿನ್ ಏನಿದೆ, ಏನು ಸ್ಕಿನ್ನು ಡ್ರೈ ಇರೋರು ಅಥವಾ ಸ್ಕಿನ್ ಏನಿದೆ ಬ್ಲ್ಯಾಕ್ ಇರೋರು ಅವರು ಅಂತ ಏನು ಮಾಡ್ಬೋದು ಅಂದರೆ ಇದನ್ನು ಕೂಡ ಯೂಸ್ ಮಾಡ್ಬೋದು. ಅದು ಏನಿದೆ ಈಗ ಶೋಧಿಸಿರುವಂಥ ಇದು ಅದರಲ್ಲಿ ಕೂಡ ನೀಟಾಗಿ ಕಾಯಿ ಸ್ಕಿನ್ ಮೇಲೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗ್ತೈತೆ ಅದ್ರ ರಿಸಲ್ಟ್ ಏನು ಅಂತ. ಬಟ್ ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ ಸದ್ಯಕ್ಕೆ. ಇವಾಗ ನಾನು ತೋರಿಸ್ಬೇಕಾಗಿರೋದು ಶುಗರ್ ಏನಿದೆ, ಶುಗರ್ ಲೆವೆಲ್ಲು ಬೇಕು ಅಂದರೆ ಬೇಕಾದ್ರೆ ಅದನ್ನು ಕೂಡ ಒಂದು ವೀಡಿಯೋ ಮಾಡಾಕ್ತೀನಿ. ಸದ್ಯಕ್ಕೆ ಇವಾಗ ಶುಗರ್ ಲೆವೆಲ್ ಏನಿದೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ಸೊ ಅದಕ್ಕೋಸ್ಕರ ನಾನು ಅದು ತುಂಬ ಯೂಸ್ಫುಲ್ ಆಗಿರೋದ್ರಿಂದ ಬರೀ ನಮಗಷ್ಟೇ ಅಲ್ಲ ಬೇರೆಯವ್ರಿಗೂ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಅದನ್ನು ತೋರಿಸ್ತಾ ಇದ್ದೀನಿ ವಿಡಿಯೋ ಮಾಡಿ. ಸೊ ಇವಾಗ ಹಾಲೇನಿದೆ ಅದನ್ನು ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಷ್ಟೇ ಸಾಕು ಅಂದರೆ ಸಾಕು. ಸೊ ಈಗ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಅದು ಬಿಡದೇನೆ ಕೈ ಆಡ್ತಾನೆ ಇರಬೇಕು.
ಏನು ಅಮ್ಮಿಲ್ಲ.
ಯಾಕಂದರೆ ತಳ ಒತ್ತೋ ಥರ ಅಥವಾ ಗಂಟು ಆಗೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಬಿಡದೇನೆ ಅದು ಕೈ ಆಡಿಸ್ತಾನೇ ಇರಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಆಡಿಸ್ತಾ ಇರಿ, ತಿರುಗ್ತಾನೇ ಇರಬೇಕು ಅದನ್ನು. ನೋಡ್ತಾ ಇರ್ಬೋದು, ಸ್ವ ಸ್ವಲ್ಪನೇ ಸ್ವ ಸ್ವಲ್ಪನೇ ಗಟ್ಟಿ ಬರ್ತಾ ಇದೆ. ಅದು ಫುಲ್ ಗಟ್ಟಿ ಬೇಕು ಅಥವಾ ಏನಂತಾರೆ ಈ ರೈಸ್ ಊಟ ಮಾಡ್ತೀವಲ್ಲ ಅಥವಾ ಅಂಬ್ಲಿ ಒಂದು ಗಟ್ಟಿ ಮಾಡಿಕೊಂಡು ತಿನ್ನೋರ ಲೆವೆಲಿಗೆ ಬೇಕು ಅಂದರೂ ಗಟ್ಟಿ ಮಾಡ್ಕೊಬೋದು. ಇಲ್ಲ ನಾವು ಪಾಯಸ ಕುಡಿಯೋ ಥರ ಮಾಡ್ಕೊತೀವಿ ಅಂದರೆ ಆ ಥರನೂ ಕೂಡ ಮಾಡ್ಕೊಬೋದು. ನೋಡ್ತಾ ಇರ್ಬೋದು ಸಡನ್ಲಿ ಎಷ್ಟು ಬೇಗ ಗಟ್ಟಿ ಆಗ್ತಾ ಇದೆ ಅಂತ. ಸೊ ಅತಿ ಗಟ್ಟಿ ಆಗಲಿಕ್ಕೂ ಬಿಡಬೇಡಿ. ಸೊ ಈ ಟೈಮ್ನಲ್ಲಿ ನಾನು ಟೂ ಸ್ಪೂನಷ್ಟು ಬೆಲ್ಲದ ಹುಡಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೆಲ್ಲದ ಹುಡಿ ಬೇಡ, ನಾನು ಶುಗರ್ ಜಾಸ್ತಿ ಇರೋದ್ರಿಂದ ನಾನು ಬೆಲ್ಲದ ಹುಡಿ ಯೂಸ್ ಮಾಡಿದರೆ ಜಾಸ್ತಿ ಆಗ್ಬೋದೇನೋ ಅನ್ನೋ ಭಯ ಇದ್ದರೆ ದಯವಿಟ್ಟು ನೀವು ಬೆಲ್ಲದ ಹುಡಿ ಬಳಸಬೇಡಿ. ಬೇರೆ ಬೇರೆ ಏನಂದರು ಅಂದರೆ ಉಪ್ಪು, ಸಾಲ್ಟ್ ಕೂಡ ಯೂಸ್ ಮಾಡ್ಬೋದು. ನೀವು ಸಾಲ್ಟ್ ಹಾಕ್ಕೊತೀನಿ ಅದರಲ್ಲೇ ತಿನ್ಬೋದು ಅಂದರೆ ಒಟ್ಟಿನಲ್ಲಿ ಮಕ್ಕಳಿಗೆಲ್ಲ ಕೊಟ್ಟರೆ ಇದನ್ನು ಮಕ್ಕಳು ಎಲ್ಲ ತಿಂದರೆ ಅವ್ರಿಗೆ ಟೇಸ್ಟಿಗೆ ಚೆನ್ನಾಗಿರುತ್ತೆ, ಪಾಯಸದ ಥರ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವುದು ಕಂಫರ್ಟಬಲ್ ಅನ್ಸ ಅಂತ ಅನಿಸುತ್ತೋ ಅದನ್ನು ಹಾಕ್ಕೊಬೋದು. ಸೊ ಈ ಥರ ತಿರುಗ್ತಾ ತಿರುಗ್ತಾ ನೋಡ್ತಾ ಇರ್ಬೋದು ಎಷ್ಟು ಕನ್ಸಿಸ್ಟೆನ್ಸಿ ಬಂದಿದೆ ಇದು ಅಂತ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ನಾ ಸಂಜೆ ಮೇಲೆ ಇದನ್ನು ಮಾಡಿಕೊಟ್ರೆ ಕುಡಿಲಿಕ್ಕೆ ತುಂಬ ತಂಪಾಗಿರುತ್ತೆ, ಬಾಡಿ ಕೂಡ ತುಂಬ ಕೂಲಾಗಿರುತ್ತೆ. ಹಾಗೆಯೇ ಅವ್ರಿಗೆ ಟೇಸ್ಟ್ ಕೂಡ ಅನಿಸುತ್ತೆ, ಬ ಹೆಲ್ತ್ಫುಲ್ ಅಂತ ಹೇಳ್ಬೋದು ಇದನ್ನು ಯೂಸ್ ಮಾಡೋದ್ರಿಂದ. ಹೆಸ್ರುಬೇಳೆಯಿಂದ ಅಥವಾ ರಾಗಿ ಹಿಟ್ಟಿಂದ ಎಷ್ಟು ಯೂಸ್ ಆಗಿದೆ ಅಂತ ನಾವು ಹೇಳೋಕ್ಕಿಂತ ನಿಮಗೆ ಅನುಭವ ಇರುತ್ತೆ ಅಂತ ಅನ್ಕೋತೀನಿ. ಸೊ ಅದಕ್ಕೋಸ್ಕರ ನಾನು ಇದನ್ನು ಎರಡನ್ನೂ ಯೂಸ್ ಮಾಡಿ ಶುಗರ್ ಲೆವೆಲ್ ಯಾವ ರೀತಿ ಕಂಟ್ರೋಲ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಒಂದು ಫೋರ್ ಫೈವ್ ಡೇಸ್ ಯೂಸ್ ಮಾಡಿದ್ರಿ ಅಂದರೆ ನೋಡಿ ನೀವೇ ಹೇಳ್ತೀರಾ ರಿಸಲ್ಟು ಯಾವ ರೀತಿ ಬಂದಿದೆ ಅಂತ ಹೇಳಿದ್ರೆ. ಶುಗರ್ಗೆ ಇದು ಶುಗರ್ ಪೇಷೆಂಟ್ಗಳಿಗೆ ಇದು ರಾಬ ರಾಮಬಾಣ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಇವಾಗ ನಾನು ಹೆಸರುಬೇಳೆ ಏನು ಬೇಯಿಸಿ ಇಟ್ಕೊಂಡಿದ್ವಿ ಅದನ್ನು ಇದರೊಳಗಡೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಸೊ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ತಿರುಗ್ತಾನೆ ಇರಬೇಕು. ತುಂಬ ಗಟ್ಟಿ ಆಗೋ ಆಗಲಿಕ್ಕೂ ಬಿಡಬೇಡಿ. ತುಂಬ ಗಟ್ಟಿ ಬೇಕು ಅನ್ಸಿದ್ರೆ ಇನ್ನೂ ಸ್ವಲ್ಪ ಕುದಿಸಿದ್ರಾಗುತ್ತೆ. ನನಗೆ ತುಂಬ ಗಟ್ಟಿ ಏನು ಬೇಡ, ಪಾಯಸ ಥರ ಟೈಪ್ ಇದ್ದರೆ ಸಾಕು ಅನ್ಕೋತೀನಿ. ಸೊ ಅದಕ್ಕೋಸ್ಕರ ನಾನು ತುಂಬ ಗಟ್ಟಿ ಮಾಡ್ತಾ ಇಲ್ಲ ಇಲ್ಲಿ. ಸೊ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಕುದಿಲಿಕ್ಕೆ ಬಿಟ್ಟು ಆಮೇಲೆ ನೀವು ಸರ್ವ್ ಮಾಡಿಕೊಂಡು, ಅದು ಸಡನ್ಲಿ ಆವಾಗಲೇ ಬಿಸಿ ಇರುವಾಗಲೇ ತಿಂತೀನಿ ಅಥವಾ ಬಿಸಿ ಸ್ವಲ್ಪ ಕಡಿಮೆ ಆದಮೇಲೆ ತಿಂತೀವಿ ಅಂದರೆ ಯಾವ ಟೈಮಲ್ಲಾದರೂ ತಿನ್ಬೋದು. ಬಟ್ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ, ನೈಟ್ ಸಂಜೆ ಟೀ ಟೈಮಿಗೆ ಇದನ್ನು ಯೂಸ್ ಮಾಡಿದರೆ ನಿಮಗೆ ಎಷ್ಟು ಯೂಸ್ ಆಗಿ ಯೂಸ್ಫುಲ್ ಆಗಿರುತ್ತೆ ಅಂತ ನಿಮಗೆ ಅನುಭವ ಆದಮೇಲೆ ಗೊತ್ತಾಗ್ತೈತೆ, ಅದ್ರ ರಿಸಲ್ಟ್ ಬಂದಾಗ ಗೊತ್ತಾಗ್ತೈತೆ. ನಾನು ಹೇಳೋಕ್ಕಿಂತ ನೀವು ಯೂಸ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಸೊ ಈಗ ಇದು ಒಂದು ಹದಕ್ಕೆ ಬಂದಿದೆ, ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಬಂದಿದೆ ಇದು. ಸೊ ಇವಾಗ ಇದನ್ನು ಒಂದು ಪ್ಲೇಟ್ಗೆ ಅಥವಾ ಒಂದು ಬೌಲ್ಗೆ ನೀವು ಸರ್ವ್ ಮಾಡಿಕೊಂಡು ಸರ್ವ್ ಮಾಡಿ ಕೊಡ್ಬೋದು ಎಲ್ರಿಗೂ ಕೂಡ. ಹಾಗೆ ಟೇಸ್ಟ್ ನೋಡಿ ಅಂತ ಹೇಳ್ಬೋದು. ಟೇಸ್ಟ್ ಹೇಗಿರುತ್ತೆ ಅನ್ನೋದನ್ನು ನೀವು ಕುಡಿದು ತಿಂದು ಆಮೇಲೆ ಹೇಳ್ತೀರಾ ಅಂತ ಹೇಳ್ತೀನಿ. ಸೊ ಇದನ್ನು ಯೂಸ್ ಮಾಡಿದ ಪ್ರತಿಯೊಬ್ಬರು ಹೇಳುವಂಥ ರಿಸಲ್ಟ್ ಬಂದು ಸೂಪರಾಗಿದೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೇಗೆ ಅನ್ನಿಸ್ತು ಈ ಇದನ್ನ ನೀವು ಯೂಸ್ ಮಾಡಿ ಒಂದು ಒಂದು ಫೋರ್ ಫೈವ್ ಡೇಸ್ ಯೂಸ್ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you for watching.